ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ 3, ಎರಡಂಕಿಯ ಸಂಖ್ಯೆಗಳ ರಚನೆ. ಕಲಿಕಾ ಫಲ: 1ರಿಂದ 99ರವರೆಗಿನ ಸಂಖ್ಯೆಗಳನ್ನು ಕ್ರಮವಾಗಿ ಓದುವರು ಮತ್ತು ಬರೆಯುವರು. ಎರಡಂಕಿಯ ಸಂಖ್ಯೆಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆಯುವರು. ದತ್ತ ಸಂಖ್ಯೆಗಳ ಹಿಂದಿನ, ಮುಂದಿನ ಮತ್ತು ಮಧ್ಯದ ಸಂಖ್ಯೆ ಬರೆಯುವರು. ಎರಡು ಅಂಕಿಗಳನ್ನು ಬಳಸಿ ಅತ್ಯಂತ ದೊಡ್ಡ ಹಾಗೂ ಅತ್ಯಂತ ಚಿಕ್ಕ ಸಂಖ್ಯೆ ರಚಿಸುವರು. ಎರಡು ಅಂಕಿಗಳಿಂದ ರಚಿಸಬಹುದಾದ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯನ್ನು ಬರೆಯುವರು. ಈ ಸಂಖ್ಯೆಗಳನ್ನು ಓದಿ. 5, 18, 25, 36, 48, 62, 79, 84, 96, 99. ಈ ಸಂಖ್ಯೆಗಳನ್ನು ಸ್ಥಾನಬೆಲೆ ನಕ್ಷೆಯಲ್ಲಿ ಬರೆಯಿರಿ. ಉದಾಹರಣೆಗೆ 34, ಇದು 4 ಬಿಡಿ ಸ್ಥಾನದಾಗ ಬರಿಬೇಕು, 3 ಹತ್ತರ ಸ್ಥಾನದಲ್ಲಿ ಬರಿಬೇಕು. 59, 9 ಬಿಡಿ ಸ್ಥಾನದಲ್ಲಿ ಬರಿಬೇಕು, 5 ಹತ್ತರ ಸ್ಥಾನದಲ್ಲಿ ಬರಿಬೇಕು. 92, 2 ಬಿಡಿ ಸ್ಥಾನದಲ್ಲಿ ಬರಿಬೇಕು, 9 ಹತ್ತರ ಸ್ಥಾನದಲ್ಲಿ ಬರಿಬೇಕು. 89, 9 ಬಿಡಿ ಸ್ಥಾನದಲ್ಲಿ ಬರಿಬೇಕು, 8 ಹತ್ತರ ಸ್ಥಾನದಲ್ಲಿ ಬರಿಬೇಕು. 43, 3 ಬಿಡಿ ಸ್ಥಾನದಲ್ಲಿ, 4 ಹತ್ತರ ಸ್ಥಾನದಲ್ಲಿ ಬರಿಬೇಕು. ಈ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ಉದಾಹರಣೆಗೆ 36, ಇಲ್ಲೆಲ್ಲ ನಂಬರ್ಸ್ ಅದಾವಲ್ಲ, ಇವನ್ನೆಲ್ಲ ಪದಗಳಲ್ಲಿ ಬರಿಬೇಕ್ರಿ. 30, 42, 60, 78. ಇವುಗಳಲ್ಲಿ ಮುಂದಿನ, ಹಿಂದಿನ ಮತ್ತು ಮಧ್ಯದ ಸಂಖ್ಯೆ ಬರೆಯಿರಿ. ಮೊದಲನೇದು ನೋಡ್ರಿ, 45 ಕೊಟ್ಟಾರ, ಮಧ್ಯದ ಸಂಖ್ಯೆ ಕೊಟ್ಟಾರ. ಹಿಂದಿನ ಸಂಖ್ಯೆ ಕಂಡುಹಿಡಿಬೇಕಂದ್ರೆ 1 ಕಳಿಬೇಕು. 45ರಲ್ಲಿ 1 ಕಳೆದ್ರೆ 44. ಮುಂದಿನ ಸಂಖ್ಯೆ ಕಂಡುಹಿಡಿಬೇಕಂದ್ರೆ 1 ಕೂಡಿಸ್ಬೇಕು, ಪ್ಲಸ್ ಮಾಡಬೇಕು. 45ಕ್ಕೆ 1 ಕೂಡಿಸಿದ್ರೆ 46. 98ಕ್ಕೆ 1 ಕಳೆದ್ರೆ 97 ಹಿಂದಿನ ಸಂಖ್ಯೆ ಬಂತು. 98ಕ್ಕೆ 1 ಕೂಡಿಸಿದ್ರೆ 99 ಮುಂದಿನ ಸಂಖ್ಯೆ ಬಂತು. ಈಗ ನೋಡ್ರಿ, ಇಲ್ಲಿ ಮಧ್ಯದ ಸಂಖ್ಯೆ ಕಂಡುಹಿಡಿಬೇಕು ನಾವು. 36, 38 ಕೊಟ್ಟಾರ. 38ರ ಹಿಂದಿನ ಸಂಖ್ಯೆ ಅಂದ್ರೆ 1 ಕಳಿಬೇಕು, 37 ಬರುತ್ತೆ. 36ರ ಮುಂದಿನ ಸಂಖ್ಯೆ ಅಂದ್ರೆ 1 ಕೂಡಿಸ್ಬೇಕು, 37 ಬರುತ್ತೆ. 71 ಮತ್ತು 73ರ ಮಧ್ಯದ ಸಂಖ್ಯೆ ಎಷ್ಟಪ್ಪ ಅಂದ್ರೆ 72. 73ರ ಹಿಂದಿನ ಸಂಖ್ಯೆ 72 ಆಗುತ್ತೆ. 71ರ ಮುಂದಿನ ಸಂಖ್ಯೆ 72 ಆಗುತ್ತೆ. 71ಕ್ಕೆ 1 ಕೂಡಿಸಿದ್ರೆ 72, 73ರಲ್ಲಿ 1 ಕಳೆದ್ರೆ 72. ಈ ಚಿತ್ರದಲ್ಲಿ ವ್ಯಕ್ತವಾಗಿರುವ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಓದಿರಿ. ಈಗ 10ರ ಸ್ಥಾನದೊಳಗೆ 2 ಅದಾವ್ರಿ, 2 ಬರ್ದಾರ 10 ಇದ್ದಲ್ಲೇ. ಬಿಡಿಗಳು ಎಷ್ಟು ಅದಾವು? 4 ಅದಾವು, ಹಾಗಾಗಿ 4 ಬಿಡಿ ಸ್ಥಾನದಲ್ಲಿ ಬರ್ದಾರ. ನೆಕ್ಸ್ಟ್ 10 ಎಷ್ಟು ಅದಾವು? 1, 2, 3, 4, 5 ಅದಾವು. ಅದಕ್ಕೆ 10ರ ಸ್ಥಾನದಾಗ 5 ಬರಿಬೇಕು. ಬಿಡಿಗಳ 3 ಅದಾವು, ಬಿಡಿ ಸ್ಥಾನದಾಗ 3 ಬರಿಬೇಕು. 10ರ ಸ್ಥಾನದಾಗ 1, 2, 3, 4, 5, 6, 7 ಅದಾವು, ಅದಕ್ಕೆ 7 ಬರಿಬೇಕು 10ರ ಸ್ಥಾನದಾಗ. ಬಿಡಿಗಳ 3 ಅದಾವು, 3 ಬರಿಬೇಕು. ಸೇಮ್ ಇಲ್ಲಿ ಕೂಡ 10ರ ಸ್ಥಾನದಾಗ 7 ಅದಾವು, 7 ಬರ್ದೀವಿ. ಬಿಡಿ ಸ್ಥಾನದೊಳಗೆ ಏನೂ ಇಲ್ಲ, ಅದಕ್ಕೆ 0 ಬರ್ದೀವಿ. ನೆಕ್ಸ್ಟ್ ನಿಮ್ಮ ಆಧಾರ್ ಸಂಖ್ಯೆಯನ್ನು ಇಲ್ಲಿ ಬರೆಯಿರಿ. ಆಧಾರ್ ಕಾರ್ಡ್ನೊಳಗೆ 4 4 ನಂಬರ್ನ ಗುಂಪಿರುತ್ತೆ ರೀ, ಒಟ್ಟು 12 ಇರ್ತಾವೆ. 4 3 12 ನಂಬರ್ ಆಧಾರ್ ಕಾರ್ಡ್ನಾಗ ಇರ್ತಾವೆ. ಆಧಾರ್ ಸಂಖ್ಯೆಯಲ್ಲಿರುವ ಅಂಕಿಗಳನ್ನು ಬಳಸಿಕೊಂಡು ಎರಡಂಕಿಯ ಸಂಖ್ಯೆಯನ್ನು ರಚಿಸಿರಿ.
22, 71, 53, 42, 74. ಈಗ ಆಧಾರ್ ಕಾರ್ಡ್ನಾಗ ಇರ್ತಕ್ಕಂಥ ಸಂಖ್ಯೆಗಳನ್ನ ಬಳಸಿ ಇನ್ನೂ ಹೆಚ್ಚಿನ ಸಂಖ್ಯೆಗಳನ್ನ ಬರಿಬೋದು ರೀ. ನೀವು 21 ಬರಿಬೋದು, 27 ಬರಿಬೋದು, 50 ಬರಿಬೋದು, 51 ಬರಿಬೋದು, 31 ಬರಿಬೋದು, ಬೇರೆ ಬೇರೆ ಸಂಖ್ಯೆಗಳನ್ನೂ ರಚಿಸ್ಬೋದು. ವಿದ್ಯಾರ್ಥಿಗಳೇನು ಮಾಡಬೇಕು, ಹೆಚ್ಚು ಹೆಚ್ಚಿನ ಸಂಖ್ಯೆಗಳನ್ನ ಬರಿತಾ ಅಭ್ಯಾಸ ಮಾಡ್ತಾ ಹೋದಂಗೆಲ್ಲ ಆಗುತ್ತೆ, ನಿಮ್ಗೆ ಪ್ರಾಕ್ಟೀಸ್ ಆಗುತ್ತೆ. ನೆಕ್ಸ್ಟ್, ನಿಮ್ಮ ಸ್ಯಾಟ್ಸ್ ಸಂಖ್ಯೆಯನ್ನು ಶಿಕ್ಷಕರ ಸಹಾಯದಿಂದ ಇಲ್ಲಿ ಬರೆಯಿರಿ. ಇಲ್ಲಿ ಸ್ಯಾಟ್ಸ್ ನಂಬರ್ ಬರ್ದೀವಿ. ಸ್ಯಾಟ್ಸ್ ಸಂಖ್ಯೆಯಲ್ಲಿರುವ ಅಂಕಿಗಳನ್ನು ಬಳಸಿಕೊಂಡು ಎರಡಂಕಿಯ ಸಂಖ್ಯೆಯನ್ನು ರಚಿಸ್ರಿ ಅಂತ ಹೇಳ್ಯಾರ. 24, 32, ನೆಕ್ಸ್ಟ್ 43, 72. ಇನ್ನೂ ಹೆಚ್ಚಿನ ಸಂಖ್ಯೆಗಳನ್ನ ನೀವು ರಚನೆ ಮಾಡಿರಿ. ಕೊಟ್ಟಿರುವ ಅಂಕಿಗಳನ್ನು ಬಳಸಿಕೊಂಡು ಎರಡು ಅಂಕಿಗಳ ಅತ್ಯಂತ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ರಚಿಸಿರಿ. ಅಂಕಿಗಳನ್ನು ಪುನರಾವರ್ತಿಸುವಂತಿಲ್ಲ. ಇಲ್ಲಿ ಕೊಟ್ಟಂಥ ಅಂಕಿಗಳನ್ನು ಪುನರಾವರ್ತನೆ ಮಾಡಲಾರ್ದನ ಎರಡು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಎರಡು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ರಚಿಸಬೇಕು. 6 9 ಈ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ 96, ಚಿಕ್ಕ ಸಂಖ್ಯೆ 69. 3 7 ಈ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ 73, ಚಿಕ್ಕ ಸಂಖ್ಯೆ 37. ನೆಕ್ಸ್ಟ್ 6 8 ಈ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ 86, ಚಿಕ್ಕ ಸಂಖ್ಯೆ 68. 4 7 ಈ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ 74, ಚಿಕ್ಕ ಸಂಖ್ಯೆ 47. ಪುನರ್ಮನನ ಹಾಳೆ 4, ಮೂರಂಕಿಯ ಸಂಖ್ಯೆಗಳ ರಚನೆ, ಕಲಿಕಾ ಫಲ. 999ರವರೆಗಿನ ಸಂಖ್ಯೆಗಳನ್ನು ಕ್ರಮವಾಗಿ ಓದುವರು ಮತ್ತು ಬರೆಯುವರು. ಮೂರಂಕಿಯ ಸಂಖ್ಯೆಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆಯುವರು. ದತ್ತ ಸಂಖ್ಯೆಗಳ ಹಿಂದಿನ, ಮುಂದಿನ ಮತ್ತು ಮಧ್ಯದ ಸಂಖ್ಯೆ ಬರೆಯುವರು. ಮೂರಂಕಿಯ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವರು ಹಾಗೂ ವಿಸ್ತರಣಾ ರೂಪದ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆಯುವರು. ಸಂಖ್ಯೆಗಳಲ್ಲಿರುವ ಅಂಕಿಗಳ ಸ್ಥಾನಬೆಲೆ ಮತ್ತು ಮುಖಬೆಲೆ ಗುರುತಿಸುವರು. ಮೊದಲಿಗೆ ಏನು ಕೊಟ್ಟಾರ ನೋಡ್ರಿ. ರಮ್ಯಾ ತನ್ನ ತಾಯಿಯೊಂದಿಗೆ ಜಾತ್ರೆಗೆ ಹೋಗಿದ್ದಳು. ಜಾತ್ರೆಯಲ್ಲಿ ಅವಳು ಕೊಂಡುಕೊಂಡ ವಸ್ತುಗಳ ಬೆಲೆಗಳು ಈ ಕೆಳಕಂಡಂತಿವೆ, ಅವುಗಳನ್ನು ಓದಿ. ಒಂದು JCB ತೊಗೊಂತಾಳೆ ಜಾತ್ರೆ ಒಳಗೆ ರೂಪಾಯಿ 250. ಕಾರ್ ತೊಗೊಂತಾಳೆ ರೂಪಾಯಿ 450. ಇದು ರೂಪಾಯಿ ಸಿಂಬಲ್, ಇದು ಸಂಸ್ಕೃತ ಭಾಷೆ ಒಳಗೆ ಐತ್ರಿ ಇದು. ಒಂದು ಟೆಡ್ಡಿ ಬೇರ್ ತೊಗೊಂತಾಳ 999 ರೂಪಾಯಿ.
ಒಂದು ಬಸ್ ತೊಗೊಂತಾಳೆ ರೂಪಾಯಿ 150.
ಒಂದು ಜೀಪ್ ತೊಗೊಂತಾಳ ರೂಪಾಯಿ 360. ಒಂದು ಬ್ಯಾಟ್ ತೊಗೊಂತಾಳ ರೂಪಾಯಿ 100 ರೂಪಾಯಿ. ಈ ಕೆಳಗಿನ ಚಿತ್ರದಲ್ಲಿರುವ ಆಧಾರ 10ರ ಬ್ಲಾಕ್ಗಳನ್ನು ಡೀನ್ ಬ್ಲಾಕ್ ಗಮನಿಸಿ ಸಂಖ್ಯೆಗಳನ್ನು ಬರೆಯಿರಿ. ಈಗ ಇಲ್ಲಿ ಏನು ಮಾಡ್ಬೇಕ್ರಿ, ನಾವು ಸಂಖ್ಯೆಗಳನ್ನು ಬರಿಬೇಕು. ಬಿಡಿ 10 100. ಬಿಡಿ ಸ್ಥಾನದಲ್ಲಿ ಕೆಲವು ಚಿತ್ರಗಳು ಕೊಟ್ಟಾರ, 10ರ ಸ್ಥಾನದಾಗ ಚಿತ್ರ ಕೊಟ್ಟಾರ, 100 ಸ್ಥಾನದಾಗ ಚಿತ್ರ ಕೊಟ್ಟಾರ. ಇವು ಎಷ್ಟು ಅದಾವ ಎಣಿಸಿ ಬರಿಬೇಕಾಗತ್ತೆ ನಾವು. ಈಗ 100 ಸ್ಥಾನದಾಗ 1 2 3 3 ಬಾಕ್ಸ್ ಅದಾವಲ್ರಿ, 3 ಬರಿಬೇಕು. 10ರ ಸ್ಥಾನದೊಳಗೆ 2 ಕಟ್ಟದವು, 2 ಬರಿಬೇಕು. ಬಿಡಿ ಸ್ಥಾನದಾಗ 5 ಅದಾವ, 5 ಬರಿಬೇಕು. ನೆಕ್ಸ್ಟ್ 100 ಸ್ಥಾನದಾಗ ಎಷ್ಟು ಅದಾವ್ರಿ, 5 ಅದಾವ ಇವು, 5 ಬರಿಬೇಕು. 10ರ ಸ್ಥಾನದಾಗ 4 ಅದಾವು, 4 ಬರಿಬೇಕು. ನೆಕ್ಸ್ಟ್ ಬಿಡಿ ಸ್ಥಾನದಾಗ 8 ಅದಾವು, 8 ಬರಿಬೇಕು. 548 ಆಯಿತು. ಅದೇ ಥರ ಚಿತ್ರಗಳನ್ನು ಗಮನಿಸಿ. 100 ಸ್ಥಾನದಾಗ 6 ಬಾಕ್ಸ್ ಅದಾವು, 6 ಬರೆದ್ವಿ. 10ರ ಸ್ಥಾನದಾಗ 3 ಕಟ್ಟದವು, 3 ಬರೆದ್ವಿ. ನೆಕ್ಸ್ಟ್ ಬಿಡಿ ಸ್ಥಾನದೊಳಗೆ 6 ಅದಾವು, 6 ಬರೆದ್ವಿ. 636 ಆಯಿತು. ನೆಕ್ಸ್ಟ್ ಒನ್ 100 ಸ್ಥಾನದಾಗ 2 4 6 7 ಅದಾವ್ರಿ, 7 ಬರಿಬೇಕು. 10ರ ಸ್ಥಾನದಾಗ ಏನಿಲ್ಲ, 0 ಬರಿಬೇಕು. ಬಿಡಿ ಸ್ಥಾನದಾಗ 4 ಐತಿ, 4 ಬರಿಬೇಕು. 704 ಆಯಿತು.
ಯಾರೋ ಕಾರ್ಡ್ಗಳನ್ನು ಗಮನಿಸಿ ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಇವು ಯಾರೋ ಮಾರ್ಕ್ ಕಾರ್ಡು, ಇಲ್ಲಿ ಸಂಖ್ಯೆಗಳನ್ನು ಬರ್ದಾರ. 596, 596, 722, 345. ಇಲ್ಲಿ ಸ್ವಲ್ಪ ಉಲ್ಟಾ ಪಲ್ಟಾ ಕೊಟ್ಟರೆ 468. ನೆಕ್ಸ್ಟ್ ಇಲ್ಲಿ ಉಲ್ಟಾ ಪಲ್ಟಾ ಕೊಟ್ಟರೆ 986. ಕೊಟ್ಟಿರುವ ಆಟಿಕೆ ಹಣ ಮತ್ತು ನಾಣ್ಯಗಳನ್ನು ಸೇರಿಸಿ ಹಣವನ್ನು ಸಂಖ್ಯೆ ಮತ್ತು ಪದಗಳಲ್ಲಿ ಬರೆಯಿರಿ. 100 ರೂಪಾಯಿ, 50 ರೂಪಾಯಿ, 20 ರೂಪಾಯಿ, 170 ರೂಪಾಯಿ, 170 ಅಂತ ಅಂಕಿ ಒಳಗೂ ಬರಿಬೇಕು ಮತ್ತು ಪದಗಳಲ್ಲಿ ಬರಿಬೇಕು. ನೆಕ್ಸ್ಟ್ ಒನ್ 500 ರೂಪಾಯಿ, 20 ರೂಪಾಯಿ, 20 ರೂಪಾಯಿ ಪ್ಲಸ್ 5 ರೂಪಾಯಿ ಐತ್ರಿ, 545 ರೂಪಾಯಿ ಆಯಿತು. ನೆಕ್ಸ್ಟ್ ಇಲ್ಲಿ 500 ರೂಪಾಯಿ, 200 ರೂಪಾಯಿ, 20 ರೂಪಾಯಿ, 10 ರೂಪಾಯಿ ಐತಿ, 740 ರೂಪಾಯಿ ಆಯಿತು. ನೆಕ್ಸ್ಟು 200, 200, 450, 450 ಪ್ಲಸ್ 20, 471, 471 ರೂಪಾಯಿ ಐತಿ, 471. ಈ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆಯಿರಿ. ಉದಾಹರಣೆಗೆ 385, 3 100 ಸ್ಥಾನದ ಬರಿಬೇಕು, 8 10ರ ಸ್ಥಾನದಾಗ, 5 ಬಿಡಿ ಸ್ಥಾನದೊಳಗೆ. 306 ಬಿಡಿ ಸ್ಥಾನದಲ್ಲಿ 6, 0 10ರ ಸ್ಥಾನದಾಗ ಐತಿ, 10ರ ಸ್ಥಾನದಾಗ ಬರಿಬೇಕು. 3 100 ಸ್ಥಾನದಾಗ ಐತಿ, 100 ಸ್ಥಾನದಾಗ 3 ಬರಿಬೇಕು. 870 ಬಿಡಿ 10 100 ಅಂತ ಹಿಂಗೆ ಎಣಿಸ್ತಾ ಬರಿಬೇಕು. ಇದೇ ಥರ 600, 245ನ ಸ್ಥಾನ ಬೆಲೆ ಪ್ರಕಾರ ಬರಿಬೇಕು. ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದೊಂದಿಗೆ ತುಂಬಿರಿ. ಮಾದರಿ 3 ನೂರುಗಳು, 5 ಹತ್ತುಗಳು, 6 ಬಿಡಿಗಳು, 7 ನೂರುಗಳು, 0 ಹತ್ತುಗಳು, 6 ಬಿಡಿಗಳು, 6 ನೂರುಗಳು, 7 ಹತ್ತುಗಳು, 5 ಬಿಡಿಗಳು, 9 ನೂರುಗಳು, 2 ಹತ್ತುಗಳು, 9 ಬಿಡಿಗಳು. ಕೆಳಗಿನ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಮಾದರಿ 326ನ ವಿಸ್ತರಿಸಿ ಬರಿಬೇಕು. 300 ಪ್ಲಸ್ 20 ಪ್ಲಸ್ 6 ಬಿಡಿ, 300 ಪ್ಲಸ್ 20 ಪ್ಲಸ್ 6 ಈ ಥರ ಬಿಡಿಸಿ ಬರಿಬೇಕು. 630, 600 ಪ್ಲಸ್ 3 10 ಪ್ಲಸ್ 4 ಬಿಡಿ, ಅದನ್ನ ಸಂಖ್ಯೆ ಒಳಗೂ ಬರಿಬೇಕು. 600 ಪ್ಲಸ್ 30 ಪ್ಲಸ್ 4. 282 ಐತಲ್ಲ, ಇದನ್ನು 200 ಪ್ಲಸ್ 8 10 ಪ್ಲಸ್ 2 ಬಿಡಿ ಅಂತ ಬರಿಬೇಕು. ಇಲ್ಲಿ ಸಂಖ್ಯೆ ಒಳಗೂ 200 ಪ್ಲಸ್ 80 ಪ್ಲಸ್ 2 ಅಂತ ಬರಿಬೇಕು. ಇದೇ ಥರ 292, 609 ಕೂಡ ಬರಿಬೇಕು, ವಿಸ್ತರಿಸಿ ಬರಿಬೇಕು. ನೆಕ್ಸ್ಟ್ ಒನ್ನು ವಿಸ್ತರಿಸಿದ ರೂಪಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. 800 ಪ್ಲಸ್ 0 ಪ್ಲಸ್ 5 805, 200 ಪ್ಲಸ್ 80 ಪ್ಲಸ್ 2 282, 700 ಪ್ಲಸ್ 40 ಪ್ಲಸ್ 9 749, 500 ಪ್ಲಸ್ 70 ಪ್ಲಸ್ 6 576.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.